ಪ್ರಥಮವಾಗಿ ದೇವೇಗೌಡರು ಆ ಗ್ರಾಮಕ್ಕೆ ಆ ರೈತ ಕುಟುಂಬದ ಆತ್ಮಹತ್ಯೆ ಏನಿತ್ತು ಭೇಟಿ ಕೊಟ್ಟಿದ್ದು ಸನ್ಮಾನ್ಯ ದೇವೇಗೌಡರು. ಇದು ಸನ್ಮಾನ್ಯ ದೇವೇಗೌಡರು ನಮಗೆ ನಮ್ಮ ರೈತರು ಸಂಕಷ್ಟ ಇದ್ದಾಗ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಕಲಿಸ್ಕೊಟ್ಟಿರ್ತಕ್ಕಂಥ ಕುಟುಂಬದಲ್ಲಿ ಬಂದಿದ್ದೇನೆ. ನಂತರ ಸುಮಾರು ಇನ್ನೂರು ರೈತ ಕುಟುಂಬಗಳಲ್ಲಿ ಆತ್ಮಹತ್ಯೆ ಆದಾಗ ಇನ್ನೂರು ಕುಟುಂಬಕ್ಕೂ ನಾನು ಆರ್ಥಿಕ ನೆರವನ್ನು ಕೊಡ್ತಕ್ಕಂಥ ವೈಯಕ್ತಿಕವಾಗಿ ನಾನೇನು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನ ಕಟ್ಟಿಲ್ಲ, ದೊಡ್ಡ ದೊಡ್ಡ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳನ್ನು ಕಟ್ಟಿಲ್ಲ, ಇಲ್ಲ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ಬಾಡಿಗೆ ಸಹ ಬರ್ತಿಲ್ಲ. ನನಗಿರ್ತಕ್ಕಂಥ ನನ್ನ ಸಂಪಾದನೆ, ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಇಲ್ಲಿ ಚೆನ್ನಾಂಬಿಕಾ ಹಂಚಿಕೆದಾರನಾಗಿ ಮೈಸೂರಿನ ನಜರಾಬಾದ್ ರೋಡ್ನಲ್ಲಿ ಒಂದು ಸಣ್ಣ ಚಿತ್ರದ ಹಂಚಿಕೆದಾರನಾಗಿ ಏನಿದ್ದೆ, ಆ ಒಂದು ಬಂದಂತ ಹಣದಲ್ಲಿ ಬಿಡದಿ ಹತ್ರ ಕೇತಗನಹಳ್ಳಿ ಹತ್ರ ಬಹಳ ಜನ ಬಂದಿದ್ದೀರಿ, ಅಲ್ಲೊಂದು ಜಮೀನು ಕೊಂಡ್ಕೊಂಡಿದ್ದೇನೆ ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ. ರಾಜಕಾರಣಕ್ಕೆ ಬಂದ ನಂತರ ನಾನು ಯಾವುದೇ ರೀತಿಯಲ್ಲಿ ಸರ್ಕಾರದ ಹಣವನ್ನ, ರೈತ ಜನತೆಯ ಹಣವನ್ನ ದುರುಪಯೋಗ ಪಡಿಸ್ಕೊಂಡು ಆಸ್ತಿ ಮಾಡಿದವನಲ್ಲ. ನಾನು ರಾಜಕಾರಣದಲ್ಲಿ ಬಂದ ನಂತರ ನನ್ನ ಆಸ್ತಿ ಯಾವುದು ಅಂತ ತಿಳ್ಕೊಂಡಿದ್ದೇನೆ. ನಿಮ್ಮಂತ ತಂದೆ ತಾಯಂದ್ರೆ ಏನಿದ್ದೀರಿ, ನನ್ನ ಆಸ್ತಿ ನೀವು ಅಂತಕ್ಕಂಥದ್ದನ್ನ ನಾನು ತಿಳಿದಿರೋವನು. ಇದು ನಾನು ನಡೆದು ಬಂದಂತ ದಾರಿ. ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ಮಂಡ್ಯ ಜಿಲ್ಲೆಗೆ kumaraswamy ಏನ್ ಕೊಟ್ಟ ಅಂತ ಹೇಳಿ ಪ್ರಶ್ನೆ ಏನ್ ಮಾಡ್ತಾ ಇದ್ದಾರೆ, ಏನ್ ಜನ ಬಹಳ ಕೆಟ್ಟ ರೀತಿಯಲ್ಲಿ ಮಾತಾಡಿದ್ದಾರೆ, ಆ ಪದ ನನ್ನ ಬಾಯಿಂದ ಬರೋದು ಬೇಡ. ನಾನು ಯಾವ ರೀತಿ ನಡ್ಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ನಾನು ಇಡೀ ರಾಜ್ಯದಲ್ಲಿ ನನ್ನ ಆರೋಗ್ಯವನ್ನು ಲೆಕ್ಕಿಸದೆ ಜನತಾದಳವನ್ನ ಸ್ವತಂತ್ರವಾದಂತ ಜನತೆಯ ಆಶೀರ್ವಾದದೊಂದಿಗೆ ಸರ್ಕಾರ ತರಬೇಕು ಅಂತ ಪ್ರಯತ್ನ ಪಟ್ಟೆ. ನನ್ನ ನಾಡಿನ ರೈತ ಬಂಧುಗಳಿಗೆ ಹೇಳಿದೆ, ಯಾವುದೇ ಕಾರಣಕ್ಕೂ ರೈತರು ಆತ್ಮಹತ್ಯೆಗೆ ಶರಣಾಗಬೇಡಿ. ಈ ರಾಜ್ಯದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನನ್ನ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿದೆ. ಅದಕ್ಕೆ ಈ ಸಿದ್ದರಾಮಯ್ಯನವರು ಈಗ ಬಂದು ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಲೇಬೇಕು, ಈ ರಾಜ್ಯದಲ್ಲಿ ಈ ದೇ ಇದರ ಪ್ರಪಂಚದಲ್ಲಿ ಯಾವ ಸೂರ್ಯ ಚಂದ್ರರು ಪೂರ್ವದಿಂದ ಹುಟ್ಟುತ್ತಾರೆ, ಆ ಪೂರ್ವದಿಂದ ಹುಟ್ಟತಕ್ಕಂಥ ಸೂರ್ಯನ ಏನು ಹುಟ್ಟುತ್ತಾನೆ ಅಷ್ಟೇ ಸತ್ಯ kumaraswamy ಮಂಡ್ಯದಲ್ಲಿ ಸೋಲ್ತಾನೆ ಅಂತ ಹೇಳಿ ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಹೇಳ್ತಾ ಇದ್ದಾರೆ ಬಂದು ಸಿದ್ದರಾಮಯ್ಯನವರು. ಇದೇ ಸಿದ್ದರಾಮಯ್ಯನವರು ಹೇಳಿದ್ರು, kumaraswamy ಎಲ್ಲಿಂದ ಮುಖ್ಯಮಂತ್ರಿ ಆಗ್ತಾನೆ, ಅವನ ಪಕ್ಷಕ್ಕೆ ಬಹುಮತವೇ ಬರಲ್ಲ, ಅವನು ಎಲ್ಲಿಂದ ರೈತರು ಸಾಲ ಮನ್ನಾ ಮಾಡ್ತಾನೆ, ಸುಳ್ಳು ಹೇಳ್ತಾನೆ ಅಂದ್ರು. ಅವರಪ್ಪನಾಣೆ ಮುಖ್ಯಮಂತ್ರಿ ಆಗಲ್ಲ ಅಂದ್ರು. ಆದ್ರೆ ನನಗೆ ಸಂಪೂರ್ಣ ಬಹುಮತ ಬರಲಿಲ್ಲ. ಗೆದ್ದಿದ್ ಮೂವತ್ತೊಂಬತ್ತು ಸ್ಥಾನ. ಆ ಮೂವತ್ತೊಂಬತ್ತರಲ್ಲಿ ಎಂಟಕ್ಕೆ ಎಂಟು ಸ್ಥಾನವು ಮಂಡ್ಯ ಜಿಲ್ಲೆಯನ್ನ ಪುಣ್ಯಾತ್ಮ ತಂದೆ ತಾಯಿದ್ರು ನಮ್ಮ ಪಕ್ಷಕ್ಕೆ ಕೊಟ್ರಿ ನೀವು.
ನೀವು ಅವತ್ತು ಕೊಟ್ಟಂತ ಶಕ್ತಿ ಏನಿದೆ, ಇದೇ ಕಾಂಗ್ರೆಸ್ ನಾಯಕರು ಯಾರು ನಮ್ಮನ್ನ ಬಹಳ ಲಘುವಾಗಿ ಮಾತನಾಡಿದ್ರು, ಪಾಪ ಬಂದರು ಮನೆ ಬಾಗಿಲಿಗೆ, ದೇವೇಗೌಡರು ಮನೆ ಬಾಗಿಲಿಗೆ, ಇಲ್ಲ ಇಲ್ಲ ನಾವು ನೀವು ಸೇರಿ ಸರ್ಕಾರ ಮಾಡೋಣ, ಬಿಜೆಪಿ ಜೊತೆ ಹೋಗೋದು ಬೇಡ ಅಂತ ದೇವೇಗೌಡರನ್ನ ಒಪ್ಪಿಸಿ ಸರ್ಕಾರ ಮಾಡಬೇಕು ಅಂತ ಹೊರಟಾಗ ದೇವೇಗೌಡರು ಒಂದು ಮಾತು ಹೇಳಿದ್ರು, ನನ್ನ ಮಗನಿಗೆ ಆರೋಗ್ಯ ಚೆನ್ನಾಗಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆನೋ ಮತ್ತಿನ್ಯಾರನ್ನಾದ್ರೂ ನೀವು ಮುಖ್ಯಮಂತ್ರಿ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳಿದ್ರು. ಇದು ನಡೆದಂತ ಘಟನೆ. ಎಲ್ಲ ನಾಟಕ ಆಡಿ ಸರ್ಕಾರ ಮಾಡಿದ್ರು. ಪಾಪ ಈಗ ಹೇಳ್ತಾರೆ, ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ದು, ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿದ್ದು, ಇವತ್ತು ನಮ್ಮನ್ನು ಬೈತಾರೆ ಅಂತೇಳಿ. ಯಾವ ಸೀಮೆ ಮುಖ್ಯಮಂತ್ರಿಗಿರಿ ಕೊಟ್ಟಿದ್ರು ನನಗೆ? ನನ್ನನ್ನು ಒಬ್ಬ ಫಸ್ಟ್ ಡಿವಿಷನ್ ಕ್ಲರ್ಕ್ ಗಿಂತಲೂ ಕಡೆಯಾಗಿ ಕಂಡಂತ ಈ ಕಾಂಗ್ರೆಸ್ನವರ ನಡವಳಿಕೆ ಏನಿದೆ, ಇವತ್ತು ನನ್ನ ಜೀವನದಲ್ಲಿ ಮರೀಲಿಕ್ಕಾಗೋದಿಲ್ಲ. ನನ್ನ ಒಂದು ಸಭೆ ಕರೆದ್ರು, ಯಾವುದೋ ಕಾರಿಡಾರ್ನಲ್ಲಿ ಜಾರ್ಜ್ ಅವ್ರದ್ದೊಂದು ದೊಡ್ಡ ಹೋಟ್ಲಿದೆ, ಮುಖ್ಯಮಂತ್ರಿಯಾಗಿ ಪ್ರಮಾಣ ಸ್ವೀಕಾರ ಮಾಡೋದು ಸಾಯಂಕಾಲ ಕರೀತಾರೆ, ನನ್ನನ್ನು ಒಬ್ಬನ್ನ ಆ ಒಂದು ಕಾರಿಡಾರ್ನಲ್ಲಿ ಫುಟ್ಪಾತ್ನಲ್ಲಿ ನಿಲ್ಲಿಸ್ತಾರೆ, ಸಭೆ ಒಳಗೆ ಕರೆಯಲ್ಲ. ಹತ್ತು ನಿಮಿಷ ಇದ್ದು ಮತ್ತೆ ವಾಪಸ್ ಬಂದೆ. ಆ ರೀತಿ ನನ್ನನ್ನ ಇವತ್ತು ಅವಮಾನ ಮಾಡಿದಂಥವ್ರು ಇವರು ಕಾಂಗ್ರೆಸ್ನವರು. ಅವತ್ತು ಸಹ ನಾನು ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಏನು ಘೋಷಣೆ ಮಾಡಿದ್ದೆ, ಸ್ವತಂತ್ರವಾಗಿ ಸರ್ಕಾರ ನನಗೆ ಬಂದಿರಲಿಲ್ಲ. ನಾನು ಹೇಳ್ಬೋದಾಗಿತ್ತು ನಾಡಿನ ಜನತೆಗೆ, ಏನ್ ಮಾಡ್ಲಿಲ್ಲ, ನಂಗೆ ಸ್ವತಂತ್ರ ಸರ್ಕಾರ ಕೊಟ್ಟಿಲ್ಲ, ನಾನು ರೈತರ ಸಾಲ ಮನ್ನಾ ಮಾಡೋಕ್ಕಾಗಲ್ಲ, ಆಗ ಅದು ಕಷ್ಟ ಅಂತ. ಆದರೂ ನಾನು ಕಾಂಗ್ರೆಸ್ ನಾಯಕರು ನಮ್ಮ ಎಲ್ಲಾ ಭಾಗ್ಯದ ಕಾರ್ಯಕ್ರಮ ಮುಂದುವರಿಸಬೇಕು, ನಾವು ಕೊಟ್ಟಂತ ಅನುದಾನದಲ್ಲಿ ಒಂದು ರೂಪಾಯಿ ಕಡಿಮೆ ಮಾಡಬೇಡಿ ಎಂದರು. ಆಯ್ತಪ್ಪ, ನಿಮ್ದು ಎಲ್ಲಾ ಕಾರ್ಯಕ್ರಮ ಮುಂದುವರಿಸ್ತೀನಿ, ಆದ್ರೆ ನನ್ನ ತಂದೆ ತಾಯಿದ್ರು ರೈತರಿಗೆ ಏನು ಮಾತು ಕೊಟ್ಟಿದ್ದೇನೆ, ಆ ಸಾಲ ಮನ್ನಾ ಮಾಡ್ಲಿಕ್ಕೆ ನನಗೆ ನೀವು ವಿರೋಧ ಮಾಡಬಾರದು ಅಂತ ಹೇಳಿ ತೀರ್ಮಾನ ತಗೊಂಡು ಕೇವಲ ಹದಿನಾಲ್ಕು ತಿಂಗಳಲ್ಲಿ, ನಾನು ಇದ್ದಿದ್ದು ಹದಿನಾಲ್ಕು ತಿಂಗಳು ಎರಡನೇ ಬಾರಿ ಸಂಪೂರ್ಣವಾಗಿ ರೈತರ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥದ್ದೇನಿತ್ತು, ಇಪ್ಪತ್ತೈದು ಲ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ಅವತ್ತು ರೈತರ ಸಾಲ ಮನ್ನಾ ಏನ್ ಮಾಡಿದ್ದೇನೆ. ನಾನು ಆ ಕಾಂಗ್ರೆಸ್ ನಾಯಕರಿಗೆ ಹೇಳ್ತೇನೆ, ಮಂಡ್ಯಾಗ ಏನು ಕೊಟ್ಟಿದ್ದೀಯಾ ಅಂತ ಏನ್ ಕೇಳ್ತಾ ಇದ್ದೀರಿ? ನನ್ನ ರೈತ ಬಂಧುಗಳಿಗೆ ಏಳ್ನೂರ ಐವತ್ತು ಕೋಟಿ ಆ ಸಾಲ ಮನ್ನಾ ಯೋಜನೆಯಲ್ಲಿ ಇವತ್ತು ನನ್ನ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು. ನಾನು ನನ್ನ ರೈತನ ಉಳಿಸ್ಲಿಕ್ಕೆ, ನಾನು ಆ ಋಣವನ್ನ ತೀರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ನೀವೇನು ಕೊಟ್ಟಿದ್ದೀರಿ?